ನೋಡ್ಕೊಳ್ಬೇಕು. ಎಲ್ಲರನ್ನ ಬಿಟ್ಟು ಬಂದಿರತಕ್ಕಂತ ಹೆಂಡತಿಯನ್ನ ನಾವು ಬಹಳ ಏನ್ರಪ್ಪ ನೂತನ ನಮ್ಮ ವರರಿಗೆ ಹೇಳಕತ್ತೀನಿ. ಆ ಹೆಣ್ಮಗಳು ತಂದೆ ತಾಯಿ ಬಂಧು ಬಳಗ ಹುಟ್ಟಿದ ಊರ ಎಲ್ಲ ಬಿಟ್ಟು ನಿಮ್ಮನ್ನೇ ನಂಬ್ಕೊಂಡು ಬಂದಿರ್ತಾಳೆ. ಹೀಗಾಗಿ ಕಣ್ಣಾಗ ಕಣ್ಣಿಟ್ಟು ಹೆಂಡತಿಯನ್ನ ಜೋಪಾನ ಮಾಡಬೇಕು. ಮತ್ತೆ ಹೆಂಡತಿಯಾಗಿರ್ತಕ್ಕಂಥವ್ರು ನೀವು ಕೂಡ ಗಂಡನನ್ನ ಮತ್ತು ನಿಮ್ಮ ಗಂಡನನ್ನ ಹಡೆದಿರ್ತಕ್ಕಂಥ ಅತ್ತೆ ಮಾವಂದಿರನ್ನ, ಅಂದ್ರೆ ನಿಮ್ಮ ಅತ್ತೆ ಮಾವಂದಿರನ್ನ ತಂದೆ ತಾಯಿ ಹಾಗೆ ನೋಡ್ಕೊಂಡ್ರೆ ಮತ್ತು ಅತ್ತೆ ಮಾವಂದಿರು ಆ ಸೊಸೆಯನ್ನ ಮಗಳಂತೆ ನೋಡ್ಕೊಂಡ್ರ ನಿಮ್ಮ ಸಂಸಾರ ಅದು ಸಸಾರವಾಗ್ತದೆ, ಅದು ಮನೆ ಅಲ್ಲ, ಆ ಮನೆಯೇ ಸ್ವರ್ಗ ಆಗ್ತದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಗಾಮನಗಟ್ಟಿಯ ಎಲ್ಲಾ ದೈವದವರು, ವಿಶೇಷವಾಗಿ ಟ್ರಸ್ಟ್ ಕಮಿಟಿಯವರು, ಸುಮಾರು ಅಜ್ಜಾರ್ ಹೇಳಿದ್ರು 25-26 ವರ್ಷದ ಹಿಂದೆ ಹಾಕಿರ್ತಕ್ಕಂಥ ಪರಂಪರೆ. ಆ ಹಿಂದೆ 26 ವರ್ಷದ ಹಿಂದೆ ಇದೇ ಸಾಮೂಹಿಕ ಮದುವೆಯಲ್ಲಿ ಮದುವೆ ಮಾಡ್ಕೊಂಡವರು ತಮ್ಮ ಮಕ್ಕಳ ಮದುವೆ ಮಾಡಕತ್ತಾರ ಎಂಬತಕ್ಕಂತ ಸುದ್ದಿ ಕೇಳಿ ಬಹಳ ಸಂತೋಷ ಆಯ್ತು. ಬಹಳ ಪುಣ್ಯದ ಕೆಲಸ ತಾವೆಲ್ಲರೂ ಮಾಡಕತ್ತೀರಿ. ತಮ್ಮೆಲ್ಲರಿಗೂ ಕೂಡ ಪಾರ್ವತಿ ಪರಮೇಶ್ವರರು, ಜಗಜ್ಜನನಿ ಕಾಳಿಕಾ ಮಾತೆ ಅಂದ್ರೆ ಕರಿಯಮ್ಮ ಅಂತಂದ್ರೆ ಅದು ಕಾಳಿಕಾ ದೇವಿ ಅವತಾರ ಅದು. ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಇರ್ಲಿ ಅಂತ ಹೇಳಿ ಹಾರೈಸಿ ನಮ್ಮ ನುಡಿಗಳಿಗೆ ವಿರಾಮ ಕೊಡ್ತೇವೆ.
ಇಷ್ಟೊತ್ತಿನವರೆಗೆ ವಿರಕ್ತ ಮಠದ ಉಪ್ಪಿನಪೇಟೆಗೆರೆಯ ಶ್ರೀಗಳು, ಸೊನ್ನಲಿಗೆ ಸಿದ್ದರಾಮ ದೇವರು, ಗುಡ್ಡಾಪುರದ ದಾನಮ್ಮ ಅವರ ಶ್ರೀಗಳ ಪ್ರವಚನ ನಡೆಯಿತು. ಇದೀಗ ಜಾತ್ರಾ ಮಹೋತ್ಸವದ ಅಂಗವಾಗಿ ಉಪ್ಪಿನ ಬೆಟಗೇರಿಯ ಶ್ರೀ ವಿರೂಪಾಕ್ಷ ದೇವರು ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಕರಿಯಪ್ಪ ಬೀಸ್ಕಲ್ ಸರ್ ಅವರು, ಸಾವಂತರವರು, ಆರೋಗ್ಯರಿಯವರು ತಮ್ಮೆಲ್ಲರ ಪರವಾಗಿ ಅವರಿಗೆ ಗುರು ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ.
Side, side, side. Side.
ದಯವಿಟ್ಟು ಎಲ್ಲಾ ಭಕ್ತರು ಚಪ್ಪಾಳೆ ತಟ್ಟಿ ಪೂಜ್ಯರ ಪಾದಕ್ಕೆ ಅನಂತ ಅನಂತ ಶತಕೋಟಿ ನಮನಗಳನ್ನ ಹೇಳೋಣ. ಅರ್ಪಿಸ್ತಾ ಇದ್ದಾರೆ ಶ್ರೀಯುತ ಆರೋಗ್ಯರಿಯವರು ಹಾಗೆ ಶ್ರೀ ಸಾವಂತರವರು ಹಾಗೆ ಬೀಸ್ಕರವರು, ಕಲ್ಲಪ್ಪ ಔರಾದಿಯವರು, ಅವರಿವರೆನ್ನದೇ ಈ ಒಂದು ಜಾತ್ರಾ ಮಹೋತ್ಸವದ ಸಮಿತಿಯ ಎಲ್ಲ ಸದಸ್ಯರು ಆ ಗುರುಗಳಿಗೆ ಗುರು ವಂದನೆ, ಗುರು ನಮನ ಮಾಡ್ತಾ ಇದ್ದಾರೆ. ಚಪ್ಪಾಳೆ ಮೂಲಕ ಮತ್ತೊಮ್ಮೆ ನಾವು ಬಸವರಾಜ ದೇವರ ಪಾದಕ್ಕೆ ನಮನಗಳನ್ನ ಹೇಳೋಣ. ಹಾಗೆ ಸಮಾಜ ಸುವ್ಯವಸ್ಥಿತವಾಗಿರ್ಬೇಕಂದ್ರೆ ನಮಗೆ ಆರಕ್ಷಕರು ಅಂದ್ರೆ ಪೊಲೀಸ್ನವರ ಅವಶ್ಯಕತೆ. ಈ ಸಮಾಜ ಮುಖೇನ ಆರಕ್ಷಕ ದಳದವರಿಂದ ಈ ಒಂದು ಶಾಂತತೆಯನ್ನು ಕಾಪಾಡಬೇಕಂತಂದ್ರೆ ನಮಗೆ ಪೊಲೀಸ್ನವರ ಅವಶ್ಯಕತೆ. ಅವರು ಕೂಡ ದೇವರು ಅವರನ್ನ ಆಶೀರ್ವದಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಪೂಜ್ಯರು. ಆನಂದ್ ಹೈಸ್ಕೂಲಿನ ನಿವೃತ್ತ ಶಿಕ್ಷಕರಾದಂಥ ಶ್ರೀಯುತ ಹಿರ್ಸೂರ್ ಸರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ.